ಅಲ್ಲಮಪ್ರಭು ಮೈದಾನದ ದೃಶ್ಯಗಳಿವು. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜನ ಅಲ್ಲಿ ನೆರೆದಿದ್ದಾರೆ. ಇಡೀ ಮೈದಾನ ದೀಪಾಲಂಕಾರದಿಂದ ಕಂಗೊಳಿಸ್ತಾ ಇದೆ. ಮುಖ್ಯ ವೇದಿಕೆಯಲ್ಲಿ ಇಡೀ ದಿನ ಅಲ್ಲಿ ಇಡೀ ಒಂದು ಆರೇಳು ದಿನಗಳ ಕಾಲ ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಈಗ ಇಡೀ ಮೈದಾನ ಶಿವಮೊಗ್ಗ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಜನರಿಂದ ಭರ್ತಿಯಾಗಿದೆ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಅಲ್ಲಿ ಜನ ಈಗ ಸೇರಿದ್ದಾರೆ. ಅಂಬುಛೇದನಕ್ಕೆ ಕ್ಷಣಗಣನೆ ಶುರುವಾಗಿದೆ. ಅಂಬುಛೇದನವನ್ನು ತಹಸೀಲ್ದಾರ್ ವಿ ಎಸ್ ರಾಜೀವ್ ಅವರು ನೆರವೇರಿಸಿಕೊಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಅಂಬುಛೇದನ ಕಾರ್ಯಕ್ರಮ ನಡೆಯುತ್ತೆ. ಶಿವಮೊಗ್ಗದ ಅಲ್ಲಮಪ್ರಭು ಮೈದಾನ ಅಲ್ಲಿ ನೋಡ್ತಾ ಇದ್ದೀರಿ ನೀವು ಮುಖ್ಯ ವೇದಿಕೆ. ರಾವಣ ದಹನಕ್ಕೆ ಆಗಿರ್ತಕ್ಕಂಥ ಸಿದ್ಧತೆ, ದೂರದಿಂದ ಆ ಜನಗಳ ಹಿನ್ನೆಲೆಯಲ್ಲಿ ರಾವಣ ದಹನಕ್ಕೆ ಸಿದ್ಧತೆಯನ್ನು ನೋಡ್ತಾ ಇದ್ದೀರಿ. ಇದು ಅಂಬುಛೇದನಕ್ಕೆ ಸಿದ್ಧವಾದಂಥ ವೇದಿಕೆ ಇದು. ಇದೇ ವೇದಿಕೆಯ ಮೇಲೆ ತಹಸೀಲ್ದಾರ್ ವಿ ಎಸ್ ರಾಜೀವ್ ಅವರು ಅಂಬುಛೇದನವನ್ನು ನಡೆಸಿಕೊಳ್ಳಲಿದ್ದಾರೆ. ಶಿವಮೊಗ್ಗದ ಅಲ್ಲಮಪ್ರಭು ಮೈದಾನ ಸಂಪೂರ್ಣ ಸಜ್ಜಾಗಿದೆ. ಕಳೆದ ಹನ್ನೊಂದು ದಿನಗಳಿಂದ ಏನು ಶಿವಮೊಗ್ಗದಲ್ಲಿ ವೈವಿಧ್ಯಮಯವಾದಂಥ ದಸರಾ ಕಾರ್ಯಕ್ರಮ ನಡೀತಾ ಇತ್ತು. ಈ ದಸರಾ ಕಾರ್ಯಕ್ರಮ ಈಗ ಮುಕ್ತಾಯದ ಹಂತಕ್ಕೆ ಬಂದಿದೆ. ದೇವಾನುದೇವತೆಗಳ ರಾಜಬೀದಿ ಉತ್ಸವ, ಜಂಬೂ ಸವಾರಿ ಇದೆಲ್ಲದರ ನಂತರ ಈಗ ಅಲ್ಲಮಪ್ರಭು ಮೈದಾನದಲ್ಲಿ ಅಂಬುಛೇದನಕ್ಕೆ ಸಿದ್ಧತೆ ನಡೆದಿದೆ. ಕ್ಷಣಗಣನೆ ಆರಂಭವಾಗಿದೆ. ಇನ್ನು ಸ್ವಲ್ಪ ಹೊತ್ತಿನಲ್ಲೇ ರಾಜೀವ್ ಅವರು ಅಂಬುಛೇದನವನ್ನು ನಡೆಸಿಕೊಂಡಿದ್ದಾರೆ. ಅಂಬುಛೇದನ ಈ ದಸರಾ ಆಚರಣೆಯ ಕೊನೆಯ ದಿನದ ಕಾರ್ಯಕ್ರಮ. ಕೊನೆಯ ದಿನ ಏನು ವಿಜಯದಶಮಿ ಅಂತ ಹೇಳ್ತೇವೆ, ವಿಜಯದಶಮಿ ದಿನದಂದು ರಾವಣ ದಹನ ಆಯಿತು, ರಾವಣನ ಹತ್ಯೆ ಆಯಿತು ಅಂತಕ್ಕಂಥ ಒಂದು ಐತಿಹ್ಯ ಇದೆ, ಕಥೆ ಇದೆ. ನಂತರ ಇದೇ ದಿನ ಈ ದಸರಾ ಸಂದರ್ಭದಲ್ಲೇ ಪಾಂಡವರು ಅಜ್ಞಾತವಾಸವನ್ನು ಮುಗಿಸಿದರು. ಹಾಗಾಗಿ ಅವರ ಏನು ವನವಾಸ ಇತ್ತು, ಆ ವನವಾಸವೂ ಸಹ ಮುಗೀತು ಅಂಥೇಳಿ ಹೀಗೆ ಹಲವು ಕಥೆಗಳನ್ನು ಹೊಂದಿದಂಥ ಒಂದು ದಸರಾ ಆಚರಣೆ. ಅಲ್ಲಿ ಬನ್ನಿ ಮುಡಿಯೋದು ಅಂತಂದರೆ ಶಮಿ ವೃಕ್ಷಕ್ಕೆ ಅರ್ಜುನ ತನ್ನ ಆಯುಧಗಳನ್ನು ಅಲ್ಲಿ ಬಚ್ಚಿಟ್ಟಿದ್ದ ಅಜ್ಞಾತವಾಸದ ಸಂದರ್ಭದಲ್ಲಿ. ಆದರೆ ಆಯುಧಗಳು ಯುದ್ಧ ಮಾಡಬೇಕಾದ್ರೆ ಬೇಕು ಅಂತ ಆದಾಗ ಅಲ್ಲಿ ಉತ್ತರ ಕುಮಾರನ್ನ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಗೋ ಗೋವುಗಳ ಕಳುವಾಗಿರುತ್ತೆ. ಕೌರವರು ಈ ಪಾಂಡವರನ್ನು ಅವರ ನಿಜವಾದ ಗುರುತನ್ನು ತೋರಿಸ್ಬೇಕು ಅಂತ ಹೇಳಿ ಆ ದ್ರುಪದ ರಾಜನ ಮೇಲೆ ಯುದ್ಧಕ್ಕೆ ಬಂದಿರ್ತಾರೆ. ಆಗ ಉತ್ತರ ಕುಮಾರ ತಾನೇ ಯುದ್ಧ ಮಾಡ್ತೀನಿ ಅಂತ ಹೋಗ್ತಾನೆ. ಅವನಿಗೆ ಸಾರಥಿಯಾಗಿ ಬೃಹನ್ನಳೆ ಬಂದಿರ್ತಾಳೆ. ಬೃಹನ್ನಳೆ ಅಂದರೆ ಮತ್ತಾರೂ ಅಲ್ಲ, ಮಾರುವೇಷದಲ್ಲಿರ್ತಕ್ಕಂಥ ಅರ್ಜುನ. ಆದರೆ ರಣರಂಗಕ್ಕೆ ಬಂದ ನಂತರ ಅಲ್ಲಿ ಉತ್ತರ ಕುಮಾರ ನಾನು ಯುದ್ಧವನ್ನು ಮಾಡೋದಿಲ್ಲ ಅಂತ ಹೇಳ್ತಾನೆ. ಆಗ ಬೃಹನ್ನಳೆ ತನ್ನ ನಿಜರೂಪವನ್ನು ತೋರಿಸ್ತಾನೆ. ನೀನು ಯುದ್ಧವನ್ನು ಮಾಡು, ನೀನು ನನಗೆ ಸಾರಥಿಯಾಗು, ನಾನು ಯುದ್ಧವನ್ನು ಗೆದ್ದು ತೋರಿಸ್ತೇನೆ ಅಂತೇಳಿ. ಆ ಯುದ್ಧವನ್ನು ಗೆದ್ದು ತೋರಿಸ್ತೇನೆ ಅಂತ ಹೇಳಿದಾಗ ಅರ್ಜುನನ ಮಾತನ್ನು ನಂಬ್ತಾನೆ ಉತ್ತರ ಕುಮಾರ. ಆಗ ಅರ್ಜುನ ಆ ಶಮಿವೃಕ್ಷದ ಬಳಿ ಹೋಗಿ ಆ ಶಮಿವೃಕ್ಷದಲ್ಲಿ ಬಚ್ಚಿಟ್ಟಿದ್ದಂಥ ಆಯುಧಗಳು, ಅರ್ಜುನನ ಬಿಲ್ಲು ಏನಿದೆ ಗಾಂಡೀವ, ಹೀಗೆ ಆ ಆಯುಧಗಳನ್ನು ತೆಗೆದುಕೊಂಡು ಯುದ್ಧಕ್ಕೆ ಬರ್ತಾನೆ, ಶಮಿ ವೃಕ್ಷಕ್ಕೆ ಬಾಣವನ್ನು ಹೊಡೆಯುತ್ತಾನೆ, ಅಂಬುಛೇದನ ಅಂತ ಒಂದು ಕಥೆ ಇದೆ. ಹೀಗೆ ಹಲವು ಸಂಪ್ರದಾಯಗಳನ್ನು, ಹಲವು ಪರಂಪರೆಗಳನ್ನು ತನ್ನೊಳಗೆ ಇಟ್ಕೊಂಡಂಥ ಒಂದು ದಸರಾ ಆಚರಣೆ ಇದು. ಈ ದಸರಾ ಆಚರಣೆ ಈಗ ಕೊನೆಯ ಹಂತಕ್ಕೆ ಬರ್ತಾ ಇದೆ. ಅಂಬುಛೇದನ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯಾದಂತಹ ಸಿದ್ಧತೆ ಆಗಿದೆ. ಈಗ ಇನ್ನೇನು ಅಂಬುಛೇದನ ವಿ ಎಸ್ ರಾಜೀವ್ ಅವರು ತಹಸೀಲ್ದಾರರು ಅಂಬುಛೇದನವನ್ನು ನೆರವೇರಿಸ್ತಾರೆ. ಜೊತೆಗೆ ಅಲ್ಲಿ ಬನ್ನಿ ಪತ್ರೆ ಏನಿದೆ, ಆ ಬನ್ನಿ ಪತ್ರೆಯನ್ನು ಜನರು ಪರಸ್ಪರ ಕೊಟ್ಟು ಬನ್ನಿ ಮುಡಿಯುವುದು ಅಂತ ಹೇಳ್ತಾರೆ. ಬನ್ನಿ ಮುಡಿದು ಬಂಗಾರವಾಗಿರೋಣ ಅಂತ ಅಂತ ಹೇಳಿ ಹಾಗಾಗಿ ಪರಸ್ಪರ ಶುಭವನ್ನು ಹಾರೈಸ್ತಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ ದಸರಾ ಆಚರಣೆಗಳಲ್ಲಿ ಕೆಲವು ಊರುಗಳಲ್ಲಿ ಸೀಮೋಲ್ಲಂಘನ ಮಾಡ್ತಾರೆ. ಅಂದರೆ ಬನ್ನಿ ಮುಡಿಯೋ ಕಾರ್ಯಕ್ರಮಕ್ಕಾಗಿ ಅವರು ಊರಿನ ಗಡಿಯನ್ನು ದಾಟಿ ಹೊರಗೆ ಹೋಗಿ ಅಲ್ಲಿ ಬನ್ನಿ ಮರವನ್ನು ಪೂಜಿಸಿ ಆ ಬನ್ನಿ ಪತ್ರೆಯನ್ನು ತೆಗೆದುಕೊಂಡು ಬಂದು ತಮ್ಮ ಮನೆಯಲ್ಲಿರೋರಿಗೆ, ಸುತ್ತಮುತ್ತ ಇರೋರಿಗೆ ಹಂಚ್ತಾರೆ. ಸೀಮೋಲ್ಲಂಘನ ಕಾರ್ಯಕ್ರಮವೂ ಸಹ ಹಲವು ಊರುಗಳಲ್ಲಾಗುತ್ತೆ. ಆದರೆ ಶಿವಮೊಗ್ಗದಂಥ ಊರುಗಳು ಈಗ ದೊಡ್ಡದಾಗಿ ಬೆಳೆದಿದೆ. ಈಗ ಸೀಮೋಲ್ಲಂಘನ ಮಾಡುವಂಥ ಅವಕಾಶಗಳು, ಸಾಧ್ಯತೆಗಳು ಕಡಿಮೆ. ಹಾಗಾಗಿ ಕಾಲಕಾಲಕ್ಕೆ ತಕ್ಕಂತೆ ತನ್ನ ಸ್ವರೂಪವನ್ನು ಸಹ ಈ ಹಬ್ಬ ಬದಲಾಯಿಸ್ಕೊಳ್ತಾನೆ ಇದೆ. ಅಂಬುಛೇದನ ಕಾರ್ಯಕ್ರಮಕ್ಕೆ ಈಗ ಎಲ್ಲ ರೀತಿಯಾದಂಥ ಸಿದ್ಧತೆ ಅಲ್ಲಮಪ್ರಭು ಮೈದಾನದಲ್ಲಿ ನಡೆದಿದೆ. ಅಲ್ಲಮಪ್ರಭು ಮೈದಾನದಲ್ಲಿ ನೀವು ನೋಡ್ತಾ ಇದ್ದೀರಿ, ವೇದಿಕೆಯಲ್ಲಿ ಒಂದು ಕಡೆ ದೇವಿಯ ಪ್ರತಿಷ್ಠಾಪನೆಯಾಗಿದೆ, ಇನ್ನೊಂದು ಕಡೆ ಅಂಬುಛೇದನಕ್ಕೆ ಸಿದ್ಧತೆ ನಡೆದಿದೆ. ಅಂಬುಛೇದನ ಕಾರ್ಯಕ್ರಮಕ್ಕೆ ಹಲವು ಗಣ್ಯರು ಅಲ್ಲಿ ನೆರೆದಿದ್ದಾರೆ. ಶಿವಮೊಗ್ಗ ಮಹಾನಗರ ಪಾಲಿಕೆಯ ಹಿಂದಿನ ಅವಧಿಯ ಸದಸ್ಯರು, ಅಧಿಕಾರಿಗಳು, ಆಯುಕ್ತರಾದಂಥ ಮಾಯಣ್ಣಗೌಡ, ತಹಸೀಲ್ದಾರ್ ಚನ್ನಬಸಪ್ಪ, ಹಲವು ಗಣ್ಯರು ಈ ಸಂದರ್ಭದಲ್ಲಿ ಸಾಕ್ಷಿಯಾಗಿದ್ದಾರೆ. ಅವರೆಲ್ಲರೂ ಸಹ ಅಂಬುಛೇದನದ ವೇದಿಕೆ ಬಳಿ ಇದ್ದಾರೆ. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಅಂಬುಛೇದನ ಕಾರ್ಯಕ್ರಮ ನಡೆಯುತ್ತೆ. ಈ ಮೂಲಕ ಕಳೆದ ಹನ್ನೊಂದು ದಿನಗಳಿಂದ ನಡೀತಾ ಇದ್ದಂಥ ಶಿವಮೊಗ್ಗ ದಸರಾ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾದಂಥ ವಿರಾಮ ಸಿಗುತ್ತೆ. ಹನ್ನೊಂದು ದಿನಗಳ ಕಾಲ ಶಿವಮೊಗ್ಗದ ಹಲವು ವೇದಿಕೆಗಳಲ್ಲಿ ನಡೆದಂಥ ಕಾರ್ಯಕ್ರಮ ಇನ್ನೇನು ಸ್ವಲ್ಪ ಹೊತ್ತಿನಲ್ಲೇ ಸಂಪನ್ನವಾಗುತ್ತೆ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜನ ಅಲ್ಲಿ ಬಂದಿರೋದನ್ನು ನೀವು ನೋಡ್ತಾ ಇದ್ದೀರಿ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಈ ಅಂಬುಛೇದನ ಕಾರ್ಯಕ್ರಮಕ್ಕಾಗಿ ಬಂದಿದ್ದಾರೆ. ಶಿವಮೊಗ್ಗದ ಅಲ್ಲಮಪ್ರಭು ಮೈದಾನ ಈಗ ಶಿವಮೊಗ್ಗದಲ್ಲಿ ಲಭ್ಯ ಇರತಕ್ಕಂಥ ಅತಿ ದೊಡ್ಡ ಮೈದಾನ, ಶಿವಮೊಗ್ಗದ ನಗರದ ಒಳಗೆ ಇರತಕ್ಕಂಥ ಮೈದಾನ ಅದು. ಅಂಬುಛೇದನಕ್ಕೆ ಸಿದ್ಧತೆ ನಡೆದಿದೆ. ಮುಖ್ಯ ವೇದಿಕೆಯಲ್ಲಿ ಗಾಯನ ಕಾರ್ಯಕ್ರಮ ನಡೀತಾ ಇದೆ.
ದಸರಾ ಮಹೋತ್ಸವ ಏನು ಹನ್ನೊಂದು ದಿನಗಳಿಂದ ನಡೀತಾ ಇತ್ತು, ಈ ಅಂಬುಛೇದನ ಕಾರ್ಯಕ್ರಮದ ಮೂಲಕ ಸಂಪನ್ನಗೊಳ್ತಾ ಇದೆ. ಇಡೀ ಶಿವಮೊಗ್ಗ ನಗರ ದೀಪಗಳಿಂದ ಅಲಂಕೃತವಾಗಿದೆ. ಶಿವಮೊಗ್ಗದ ಪ್ರಮುಖ ರಸ್ತೆಗಳು ವಿದ್ಯುತ್ ದೀಪಗಳಿಂದ ಬೆಳಗ್ತಾ ಇದೆ. ಅದರಲ್ಲೂ ಮೆರವಣಿಗೆ ಹಾದು ಬರ್ತಕ್ಕಂಥ ಮಾರ್ಗ ಏನಿದೆ, ಸಂಪೂರ್ಣ ದೀಪಾಲಂಕಾರವನ್ನು ಮಾಡಲಾಗಿದೆ. ಶಿವಮೊಗ್ಗದ ಬಿ ಎಚ್ ರಸ್ತೆ, ನೆಹರು ರಸ್ತೆ, ಗಾಂಧಿ ಬಜಾರ್, ವಿನೋಬನಗರದ ಕಡೆ ಹೋಗ್ತಕ್ಕಂಥ ರಸ್ತೆ, ಈ ಎಲ್ಲ ರಸ್ತೆಗಳು ಸಹ ವಿದ್ಯುತ್ ದೀಪಗಳಿಂದ ಅಲಂಕೃತಗೊಂಡಿವೆ. ದೀಪಾಲಂಕಾರವನ್ನು ನೋಡಬೇಕು ಅಂತಲೇ ಶಿವಮೊಗ್ಗ ಮತ್ತು ಅಕ್ಕಪಕ್ಕದ ಊರಿನ ಜನರು ಕಳೆದ ಮೂರ್ನಾಲ್ಕು ದಿನಗಳಿಂದ ಶಿವಮೊಗ್ಗ ನಗರಕ್ಕೆ ಬಂದು ವೀಕ್ಷಣೆ ಮಾಡ್ತಾ ಇದ್ದಾರೆ. ಅಲ್ಲಮಪ್ರಭು ಮೈದಾನವೂ ಸಹ ಅದೇ ರೀತಿ ಸಿಂಗಾರಗೊಂಡಿದೆ. ದೀಪಾಲಂಕಾರಗಳಿವೆ, ವೇದಿಕೆಗಳನ್ನು ಸಜ್ಜುಗೊಳಿಸಲಾಗಿದೆ. ಇದು ಮುಖ್ಯ ವೇದಿಕೆ, ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥ ವೇದಿಕೆ ನೀವು ನೋಡ್ತಾ ಇರ್ತಕ್ಕಂಥದ್ದು. ಸುಗಮ ಸಂಗೀತ ಕಾರ್ಯಕ್ರಮ ಸುರೇಖಾ ಹೆಗಡೆ ಮತ್ತು ಸಂಗಡಿಗರಿಂದ ಇಲ್ಲಿ ಸುಗಮ ಸಂಗೀತ ಕಾರ್ಯಕ್ರಮ ನಡೀತಾ ಇದೆ. ಸುಗಮ ಸಂಗೀತ ಕಾರ್ಯಕ್ರಮ ಈ ವೇದಿಕೆಯಲ್ಲಿ ನಡೀತಾ ಇದ್ರೆ, ಇದರ ಎದುರು ಭಾಗದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ವೇದಿಕೆಯಲ್ಲಿ ಈಗ ಏನು ಸಾಗರ್ ಆನೆ ಕರೆದುಕೊಂಡು ಬಂದಂಥ ತೆಗೆದುಕೊಂಡು ಬಂದಂಥ ಅಂಬಾರಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಅಲ್ಲಿ ದೇವಿಯ ಮೂರ್ತಿಯಲ್ಲಿ ಪ್ರತಿಷ್ಠಾಪನೆ ಆಗಿದೆ. ಅದರ ಪಕ್ಕದಲ್ಲೇ ಇನ್ನೊಂದು ವೇದಿಕೆಯನ್ನು ನಿರ್ಮಾಣ ಮಾಡಲಾಗಿದೆ. ಅದು ಅಂಬುಛೇದನವನ್ನು ಮಾಡಲಿಕ್ಕಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ವೇದಿಕೆ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಅಂಬುಛೇದನದ ವೇದಿಕೆ ಅದು. ಅಂಬುಛೇದನದ ವೇದಿಕೆಯೂ ಸಹ ಸಿದ್ಧವಾಗಿದೆ. ಪಕ್ಕದಲ್ಲಿ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ ಬೆಳ್ಳಿಯ ಅಂಬಾರಿಯಲ್ಲಿ. ಮುಖ್ಯ ವೇದಿಕೆಯಲ್ಲಿ ಸುಗಮ ಸಂಗೀತ ಕಾರ್ಯಕ್ರಮಗಳು ಸಹ ನಡೀತಾ ಇದೆ. ಹಾಗಾಗಿ ಈ ಫ್ರೀಡಂ ಪಾರ್ಕ್ ಇಡೀ ಹಬ್ಬದ ಒಂದು ಕಿರೀಟಪ್ರಾಯವಾದಂತೆ ಈ ಅಲ್ಲಮಪ್ರಭು ಮೈದಾನ ಈಗ ಸಜ್ಜುಗೊಂಡಿದೆ. ಈಗ ಅಲ್ಲಿ ಅಂಬುಛೇದನ ಕಾರ್ಯಕ್ರಮ ಇನ್ನು ಸ್ವಲ್ಪ ಹೊತ್ತಿನಲ್ಲಿ ನಡೆಯುತ್ತೆ. ಶಿವಮೊಗ್ಗದ ತಹಸೀಲ್ದಾರ್ ವಿ ಎಸ್ ರಾಜೀವ್ ಅವರು ಅಂಬುಛೇದನ ಕಾರ್ಯಕ್ರಮವನ್ನು ಅಲ್ಲಿ ನಡೆಸ್ಕೊಡ್ಲಿದ್ದಾರೆ. ಹಾಗಾಗಿ ಈ ಅಂಬುಛೇದನ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲಿಕ್ಕೆ ಸಾವಿರ